ಛೇ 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 ಛೇ, ಇವು ಅವನ ಸಂಸಾರದಾಗ ಎಲ್ಲಾನೇ ಮಾಡ್ಬೇಕ್ರಿ, ಕರೆ ಕಟ್ಗೆ ಹೊಡೆ ಕೆಲಸ ಮಾಡಬಾರ್ದು. ಅವನವನ ಮನ್ಯಾಗ ಹೆಂಡ್ರ ಚುಸ್ತಾರ, ಈ ಮುಳ್ಳು ಎಲ್ಲಿ ಬೇಕಲ್ಲಿ ಚುಸ್ತಾವ. ಏಟು ಸುಟ್ಕೋತಾಳ ಸುಟ್ಕೋಲ ರಗಡ್ ಕಟ್ಟಿಗೆ ಕಡ್ದನ. ಏಯ್, ಅದನ್ನ ಯಾಕೆ ಹಂಗೆ ಹೋಗಿಲತ್ತಿ?
ಎದಕ್ಕ ಕಡಿ ಅದಟ್
ಏನು ಕಡಿತಾರ? ಕಡ್ದಿದ್ ಸಾಲಂಗಿಲ್ಲ ಏನ? ಅಲ್ಲ ಕಟ್ಟಿಗೆ ಒಯ್ದಿಗೆ ಆ ಕಡೆ.
ಈಟ ಹೆಂಗ್ ಸಾಲ್ತಾವು? ಇನ್ನ ಬೇಕ. ಅಲ್ಲಿ ರಗಡ್ ಕಟ್ಟಿಗೆದಾವು, ಅವನು ಕಡಿ.
ಓ ಅಂದ್ರ ನಿಮ್ಮ ಅಪ್ಪ ಸತ್ತಿಂದ ಕಿಚ್ಚ ಮಾಡ್ಲಾಕ ಇಟ್ಟೆಲ್ಲ ಗೊಳೆ ಮಾಡಿ ಇಟ್ಕೊಳತ್ತೆ ನೀ ಕಟ್ಟಿಗೆ ಹೊಡಿಸಿ.
ಏ ಜೋಕುಮಾರ, ಏನ್ ಮಾತಾಡ್ತಿ? ನಮ್ಮ ಅಪ್ಪಗೆ ಯಾಕೆ ಸುಡ್ಲಿ? ನಿನ್ಗೆ ಕೂಳ್ ಬೇಯ್ಸಾಕ್ತೀನಿ, ತಿತ್ತಿಯಲ್ಲ ಹೆಡಿಗಟ್ಲೆ.
ಹಾ, ನಾ ತಿತ್ತೀನಿ ಮನ್ಯಾಗ ಕೂತು ನೀ ತಿತ್ತಿ. ಏ ಕೂಳು ಸುಟ್ಟು ಕೊಡ್ತಾಳತ್ತ ಹೋಗ.
ಏ ಮಾರಾಯ, ಇಲ್ಲ ಕರೆ ಅಲ್ಲಿ ಉಳ್ಳ ಕರೆ ಅಲ್ಲಿ ಇಟ್ ಕಟ್ಟಿಗಿ ಬೇಕು. ನಾಳೆನ ಹಡದ್ನಂದ್ರ ಬಾಣೆನ್ ತನಕ ಇಟ್ ಕಟ್ಟಿಗೆ ಹತ್ತಾವು.
ಯವ್ವ, ನೀ ಹಡಿತೆ ತೆಲಿಗಿಲಿ ಕೆಟ್ಟೈತೆ ನಿಂದ? ಇನ್ನ ಮೂರ್ನಾಲ್ಕು ತಿಂಗಳು ನೀನು ಹಡಿಲಕ್ಕೆ ಬಿಡುದಿಲ್ಲ.
ಯಾಕ?
ಯಾಕತ್ ಕೇಳ್ತಿಯಲ್ಲ, ಇನ್ನ ಮೂರು ತಿಂಗಳು ಮ್ಯಾಚ್ ಆಡವ ಅದನ್ನ ಫುಲ್ ಭರ್ಜರಿ ಬ್ಯಾಟಿಂಗ್ ನಡ್ದೈತಿ ಈಗ. ಅಂತದ್ರಾಗ ನೀ ಹಡಿಲಾಕುತ್ತಿ, ಅಟ್ ಈಜಿ ಹಡಿಲಾಕ ಬಿಡುದಿಲ್ಲ ಅಣ್ಣ.
ಅಯ್ಯ, ಇವ ಮ್ಯಾಚ್ ಆಡವ. ಎಷ್ಟೋ ಸೀಸನ್ ಮುಗಿದ್ ಹೋದ್ರುನು ಆರ್ ಸಿ ಬಿನೇ ಇನ್ನ ಕಪ್ ತಂದಿಲ್ಲ. ಇನ್ನು ನೀ ಮೂರ್ ತಿಂಗಳ ಮ್ಯಾಚ್ ಆಡಿ ಕಪ್ ತರವ ನೀ?
ಏ ಬಾಯಿ ತೊಳ್ಕೊಂಡು ಮಾತಾಡೋನ್ ಜರ. ಆರ್ ಸಿ ಬಿ ಬಗ್ಗೆ ಅಟ್ ಹಗರವಾಗಿ ಮಾತಾಡಬೇಡ. ಆರ್ ಸಿ ಬಿ ಪಕ್ಕಾ ಫ್ಯಾನ್ ಅದಿನ್ನ. ಅವ್ರು ಯಾವಾಗ ಕಪ್ ಗೆದಿತಾರ ಅವಾಗ ತವ್ರ ಮನಿಗೆ ಹೋಗುದ್ ನೀ. ಅಡ್ಡುತನ ಇಲ್ಲೇನಿ. ಈ ಸಲ ಅವ್ರ ಕಪ್ ಗೆದೇತಾರ, ಈ ಸಲ ಗ್ಯಾರಂಟಿ ನೀ ಹಡ್ದ ಹಿಡಿತಿ. ಅಲ್ಲಿ ತನ ಮ್ಯಾಚ್ ಚಾಲೂನ. ಅಟ್ ಈಜಿ ಬಿಡಂಗಿಲ್ಲ ಅಣ್ಣ. ಗೋಳೆ ಮಾಡಿ ಒಕ್ಕೋ ಒಕ್ಕೊಂಡ್ ನಡಿ ನಿನ್ನ ಮನಿಗೆ.
ನಡಿ ಮಗನ. ಲೇ, ಎರಡು ತಿಂಗಳಾತು ನಿಮ್ಮ ಅಕ್ಕನ ಒಟ್ಟ ನೀ ನೋಡಿಲ್ಲ, ನನ್ನ ಮಗಳನ್ನ ನಾನು ಭೇಟಿಯಾಗಿಲ್ಲ. ನಡಿ ನೋಡೇ ಬರೋ ನೀವತ್ತ.
ಯಪ್ಪ, ಬರೀ ಅಕ್ಕಂದ ವಿಚಾರ ಮಾಡ್ತಲ್ಲ, ನಂದ ಹೆಂಗ?
ನಿಂದ ಹೆಂಗ ಅನ್ನಕ್ ಏನೈತೆ ಲೇ? ಇನ್ನ ಈಟ್ ಅದಿದಿ, ಈಗಳೇ ನಿನಗೆ ಗಂಟು ಬೀಳಿಸ್ಬೇಕನು? ಸುಮ್ಮಿರು. ಎರಡು ತಿಂಗಳಾಯ್ತು ಆಕಿನ ಒಂದು ಏನೂ ಹಾಡುದಿಲ್ಲ ಅಂತ ನಾ ವಿಚಾರಕ್ಕೆ ಬಿದ್ದೀನಿ. ಲೇ, ನಿಮ್ಮ ಅಕ್ಕ ಹಡದಿಂದ ಹೆಣ್ಣು ಹಡಿತಾಳ, ನಿನಗ ಕೊಡುದಂತ ಮಾಡೀವಿ.
ಹಾ, ಎರಡ್ ತಿಂಗಳು ಅಂತಲ್ಲ ಯಪ್ಪ, ಅಕ್ಕ ಏನ್ ತಿಂಗಳಂದ ಆಡಿತಾಳ ಏನಕ್ಕಿ?
ಅಯ್ಯೋ ಹಿಂಗ ನಾನು ಟೂಸ್ಗೋ ಟೂಸ್ಗೋ ಎರಡು ವರ್ಷ ತಡ್ಕೋ, ಅಡಿಲಿ ಅಡದು ಕೂಡಲೇ ಅಕ್ಕಿನ ತಂದು ನಿನಗ ಗಂಟು ಹಾಕ್ತೀನ.
ನಾ ಯಪ್ಪ, ಅಕ್ಕನ ಮಗಳ ನನಗ ಕೊಡ್ತೀನಿ ಅಂತೀವಿ, ಎಣ್ಣೆ ನಡ್ತೀವಿ ಅಂತ ಕನ್ಸಿಯನ್ಸ್ ಬಿದ್ದದನ?
ಏ ಹುಚ್ಚ ನನ್ನ ಮಗನ, ಅಕ್ಕಿ ಹೊಟ್ಟೆಲಿ ಅಲ್ಲಂದ್ರ ಸ್ಕ್ಯಾನಿಂಗ್ ಮಾಡಿಸೋದು ಅದು ಫಿಗರ್ ಮೇಲೆ ಡಿಪೆಂಡು.
ಯಪ್ಪ, ಅದು ಎಲ್ಲ ಸ್ಕ್ಯಾನಿಂಗ್ ಮಾಡಿ ತೆಗೆದು ಬಿಟ್ಟಾರ, ಈಗ ಏನು ಗೊತ್ತಾಗಲ್ಲ ಅದು.
ಅದು ಏನಾರ ಆಗ್ಲೇಲೆ, ನಮ್ಮ ಅಳಿಯನ್ ನೋಡಿದ್ರ ಅವನು ಅವನು ಹೆಣ್ಣು ಆಡಿತಾನಂತ ನನಗ ಖಾತ್ರಿ ಐತಿ. ಆದ್ರ ನೀ ಅಲ್ಲಿವರೆಗೂ ತಡ್ಕೋ, ನೀ ಏನ್ ಬೆಳೆದು ನಿಂತಿ ನನ್ನ ಮಗನ ಕನ್ಯಾ ಅನ್ನಕ.
ಯಪ್ಪ, ನೋಡ್ರ ಕಣ್ಣಿಗೆ ಗಿಡ್ಡ ಕಾಂತಿ ನಾನು, ಒಳಗಿಂದೊಳಗೆ ಭಾಳ ಬೆಳೆದಿ ನಾನು.
ಹ್ಞೂ ಬೆಳೆದಿಯಪ್ಪ ನಿನ್ನವನ, ನೀ ಬೆಳೆದ್ ನನಗೆ ಗೊತ್ತಾಗೋದಿಲ್ಲ ನನ್ನ ಮಗನ, ನನಗೂ ಹುಟ್ಟಿದಿ.
ಮತ್ತ?
ಏನು ಚಂದ ಹೇಳ್ತಾನೆ ಯಪ್ಪ. ಚಂದ್ರಮ್ಮ ಹಳೆ ಚಂದ್ರಮ್ಮ, ಹೆಣ್ಣು ಬೇಕಂತ ಹೆಣ್ಣು ಮಗ್ಗ ನಡಿ, ಮೊದಲು ನಿಮ್ಮ ಅಕ್ಕನ ಭೇಟಿ ಆಗೋನು.
ಅಲ್ಲೇ ನೋಡ್ತಾರು, ಅದಿನ ದಮ್ಮದ ಸಣ್ಣ ಮಾಡು.
ಯಾವದ ನಿನಗೇನು ಮಣ್ಣು ಗೊತ್ತದ? ದಮ್ ಅಂದೆ ಒಯ್ದು ಒಲ್ಯಾಗ ತುರುಕ ಇಂತಿಂತ ಕಿಚ್ಚು ಬೀಳ್ತದ. ಅವಾಗ ಅಡಿಗೆ ನೋಡಿ ಹೆಂಗ ಆಗ್ತದ. ಬರೇ ಸಣ್ಣ ಸಣ್ಣ ತೇಳಿ ಸರಿ ಆ ಕಡೆ.
ಅಬ್ಬಬ್ಬ ಜೋಡಿಗೆ ಇಲ್ಲೇ ಅದಾವಲ್ಲ ಕಟ್ಗಿ ಕಡೆಕತ್ತೇವು. ಆ ಏನ್ ಬಾ, ಏನ್ ಮಾಡಕತ್ತೀವ?
ಏ ಹೋರಿ ಒಲೆ ಆ ಕಡೆ.
ಏ ಇವನು
ನಿಮ್ಮ ಮನ್ಯಾಗ ಹೆಂಡತಿ ಕಿರಿಕಿರಿ ನಿಮ್ಮದೇ
ಏ ನಮ್ಮ ಅಪ್ಪದಾನ.
ಎಲ್ಲ ಅವನ ಹಂಗ್ಯಾಕ್ರಿ?
ಯಾಕಪ್ಪ ನಮ್ಮನ್ನ ಇಡ್ಬೇಕಂದ ಏನ?
ಬರ್ರಿ ಮಾಮಾಶ್ರೀ. ಅಲ್ಲ ಚಂದಗೆರೆ ಒದರ್ಬೇಕಲ್ಲ ನಾ ಹಾದಿಗೆ ಯಾರು ಹೊಂಟಾರ ಯಾರು ಕೆನಕ್ಲತ್ತಾರ. ಇದೇನು ಮರಿ ಗುಡಾನೆ ಬಂದಿರ್ಲೆ?
ಮತ್ತೆ ಮಗನ್ ಬಿಟ್ಟು ಬರ್ಲೆ?
ಏ ಬೇಷ ಆಯ್ತು ಬರ್ರಿ.
ಇರುದು ಒಂದ ಪೀಸಪ್ಪ, ಇದನ್ನ ಜೋಪಾನ ಮಾಡುದು ನಾನು.
ಏಯ್ ಏನ್ ನೋಡ್ಕೋತ ನಿಂದಿರ್ತಾಳ ಆಕಿ? ಅವ್ರನ್ನ ಕರ್ಕೊಂಡು ಹೋಗ, ನಾ ಒಟ್ಟಿ ಬರ್ತೇನೆ ನೀವು.
ಏ ಸರಿ.
ಅಲ್ಲ ನಿನ್ನ
ಅಯ್ಯಪ್ಪ, ಯಾವಾಗ ಬಂದಿ ಅಪ್ಪ ನೀ? ಆರಾಮದಿ ಇಲ್ಲ?
ಹ್ಞೂನವ್ವ, ನಾ ಆರಾಮದೀನಿ. ನಾ ಯಾವಾಗ ಬಂದಿ ಅಂದಿ?
ಅಯ್ಯ, ತಮ್ಮನ ಬಂದಲ್ಲ, ಆರಾಮದಿ ಇಲ್ಲ?
ಯಾವಾಗ ಬಂದಿ ಅಂದ್ಯ?
ಹ್ಮ್
ಅದನ್ನಲ್ಲ ನಿನ್ನ ಗಂಡ ಎಬ್ಬಿಸ್ಕೊಂಡು ಎತ್ತಿ ಒಗ್ಯಾಕತ್ತಿದ್ನಲ್ಲ ಕೊಡ್ಲಿನ, ಅವಾಗ ಬಂದ್ ನಿಂತೀನವ್ವ. ಯವ್ವ
ಅವಂದೇನ್ ನೋಡ್ತಿ, ಬಾ.
ನಡಿ ನಡಿ ಊಟ ನನ್ನ ಮಗ ಹೋತಿವಳ
ಹೋಗ ಕರ್ಕೊಂಡು ಹೋಗ. ಏನ್ ತವ್ರ ಮನಿದಿಂದ ಯಾರೇ ಬರೋಣ ಕೋಡ್ ಬರ್ತಾವ ನಿಕ್ಕಿಗೆ ನೆತ್ಯಾಗ.
ಮತ್ತ ಬಸ್ಸಿಗೆ ಬಂದ್ರಿ ಅಪ್ಪ?
ಇಲ್ವಾ ಬಸ್ಸಿಗೆ ಹಂಗವ್ವ ಮೊಣಕಾಲು ಅಂಡಿ ಅವು ಹೆಚ್ಚಿಗೆ ಹಂಗ ಬಂದೀವಿ.
ಹಾ, ಅಷ್ಟು ದೂರಿಂದ ಹೆಂಗ್ ನಡ್ಕೊಂಡ್ ಬರ್ತಾರೆ?
ನಾವು ಏನ್ ಚಂದ ಕೇಳ್ತೀವಿ, ನಿಮ್ಮ ಅಪ್ಪ ಹಂಗ ಬರ್ತಾನೇನು?
ಹ್ಮ್
ಕಾರ್ ತೊಗೊಂಬಂದ್ನ್ಯಾ, ಪಂಚರ್ ಆಗ್ಯದ, ಅಲ್ಲೇ ಬಿಟ್ಟು ಬಂದೀನಿ ಬಾ.
ಮತ್ತೆ ಎಲ್ಲ ಕಾರು? ಅಯ್ಯೇ ಬಾ ಬಾ.
ನೀನು ಅವ್ನು ಇದಿಟ್ಟು ಚೀಪ್ಗೆಲ್ಲ ಹಾಕಿ ಅಂಬ್ರಸಾಕ ಬಂದಿಲ್ಲ.
ಏ ನನಗೇನ್ ಹೇಳ್ತಿ, ಹೇಳ ನೀನ್ ಹಳ್ಯಾಗ. ಬರ್ರಿ ಬರ್ರಿ, ಒಳಗ್ ಬರ್ರಿ.
ಒಳಗೇನ್ ಮಾಡ್ತೀಯ ಯಾವ? ಇಲ್ಲೇ ಗಾಳಿ ಕೂಡ್ತೀವಿ ಬಿಡು.
ಇಲ್ಲೇ ಕುಂಡ್ರತಿ?
ಆ
ಆಯ್ತಾ ಕುಂಡ್ರಿ, ನಾ ನೀರ್ ತರ್ತೀನಿ.
ತೊಂಬ ಯವ್ವ, ತೊಂಬ.
ತೋ.
ಹಾ ಯವ್ವ, ಏನು ಮದುವೆ ಆಗಿ ಎರಡು ವರ್ಷ ಆಯ್ತು, ಇನ್ನೂವರೆಗೂ ಇಲ್ಲ ಇಲ್ಲ. ಮೊಮ್ಮಕ್ಕಳು ಕಾಣೋ ಭಾಗ್ಯ ನನಗೆ ಐತೆ ಇಲ್ಲ. ಹಿಂಗಾದ್ರೆ ಹೆಂಗ್ರಿ ಯವ್ವ ನೀವು ಇನ್ನ ಯಾವಾಗ ಅಡ್ಯಾಕಿ?
ಯಪ್ಪ, ಇದೆಲ್ಲ ನನ್ನ ಹತ್ರ ಕೇಳಲಿಕ್ಕೆ ಹೋಗ್ಬೇಡ ನೀ. ನಿನ್ನ ಹಳೆ ಬರ್ತಾನ, ಅವನಿಗೆ ಕೇಳು.
ಏನ್ ಹಳೆ ಅನ್ ಕೇಳ್ತೀಯ ನೀನು? ಬಿಕ್ಕೊಂಡು ಬೀಳಿ ಪಾಪ ನಿಮ್ಮ ತಮ್ಮ, ನೀ ಹೆಣ್ಣು ಅಡಿತಿ ಅಂತೇಳಿ ಹಂಗ ಕುಂತದದು. ಜಲ್ದಿ ಏನಾರು ಮಾಡಿ ಹೆಣ್ಣು ಹಡ್ದು ಕೊಡ್ರಿ ಅವನಿಗೆ.
ಅದು ನನ್ಗೇನ್ ಕೇಳ್ತಿ? ಹೋಗಿ ನಿನ್ನ ಹಳೆ ಕೇಳು. ನಿನ್ನ ಹಳೆ ಮ್ಯಾಚ್ ಆಡ್ತೀನಿ ಮ್ಯಾಚ್ ಆಡ್ತೀನಿ ಅಂತ ಹೊರಗೆ ಹೋಗ್ತಾನ. ಅವನ್ದು ಒಂದಿನಾನು ಬ್ಯಾಟಿಂಗೇ ನೋಡಿಲ್ಲ.
ಹಾ, ಬೇರೆ ಹೊರಗ ಬ್ಯಾಟಿಂಗ್ ನಡೆದದ ಆ ಮಗಂದು. ಯವ್ವ, ಮನ್ಯಾಗ ಒಂದಿನಾನು ಮ್ಯಾಚ್ ಆಡೇ ಇಲ್ಲ ಏನವ?
ಯಪ್ಪ, ಬ್ಯಾಟಿಂಗ್ ಅಂದ್ರೆ ಏನ?
ಆ ಏ ಮಾಡ್ ನನ್ನ ಮಗನ, ಬ್ಯಾಟಿಂಗ್ ಅಂದ್ರೆ ಏನಂದ್ರೆ ಕ್ರಿಕೆಟ್ ಆಡ್ತಾರಲ್ಲ, ಹಿಂಗ್ ಬ್ಯಾಟ್ ಬೀಸುತ್ತಾರ, ಬಾಲ್ ಒಗಿತಾರ, ಒಬ್ಬ ಕ್ಯಾಚ್ ಹೊಡಿತಾನ.
ಹ್ಮ್ ಅದಾ?
ಅದು ನಿಮ್ಮ ಮಾವ ಒಂದಿನಾನು ಮನ್ಯಾಗ ಆಡವಲ್ಲ ಅಂತ ಬೇರೆ ಹೊರ್ಗ ಆಡ್ಕೊಂತ ಹೊಂಟಾನಂತವ.
ಹ್ಮ್
ಹ್ಮ್ ಮತ್ತೆ ಅವನವ್ನು ಏನಾರ ಮಾಡಿ ಅವನಿಗೆ ಇಲ್ಲೇ ಮನ್ಯಾಗ ಬ್ಯಾಟಿಂಗ್ ಮಾಡಾಕ ಹೇಳ್ಬೇಕು. ಏ ಹೇಳ ನಿಮ್ಮ ಮಾವಗ ಕುರ್ಚಿ ಕೊಡು, ಕುಂದುರ್ಲಿ.
ಹ್ಮ್ ಬಾ ಮಾಮ ಬಾ.
ಬಾರಪ್ಪ ಹಳೆ ದೇವ್ರ, ಏನು ಆರಾಮದಿ ಇಲ್ಲ?
ಹ್ಮ್ ಏ ಆರಾಮದೇನ್ರಿಪ್ಪ.
ಹಾ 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 ಹಾ.
ಯಪ್ಪ.
ಏನ್ ಯಾಕೆ ಮೊಣಕಾಲು ಹಿಡಿಯಾಕತ್ತೇವ ಏನ್ ಈಗ?
ಏ ದೊಡ್ಡ ದೊಡ್ಡ ಪಟ ಹೊಡದ್ನಲ್ರಿ, ಮೈ ಬ್ಯಾನ ಆಯ್ತು ಅಂತ.
ಹಾ ಹಾ ಹೌದಾ? ಏನು ಎಲ್ಲಿ ಹೋಗಿದಿ, ಎಲ್ಲಿ ಹೊಂಟಿದಿ, ಏನು ಹೆಂಗ ಹೆಂಗ?
ಏನಿಲ್ರಿ, ಈಗ ಕಟ್ಟಿಗೆ ಕಡದಿರ್ತೀನಿ.
ಹಾ,
ಸ್ವಲ್ಪ ನಮ್ದು ಮ್ಯಾಚ್ ಪ್ರಾಕ್ಟೀಸ್ ಅದ್ರ ನಾನು ಕ್ರಿಕೆಟ್ ಆಡ್ಲಕ್ ಹೋಗ್ಬೇಕ್ ನಾ.
ಅಂದ್ರ ನಿಂದು ಬ್ಯಾಟಿಂಗ್ ಶುರು ಆಗ್ಯದನು?
ಏನ್ ಬ್ಯಾಟಿಂಗ್ ಬಿಡ್ರಿ, ಎರಡು ವರ್ಷ ಆಯ್ತು ಪ್ರಾಕ್ಟೀಸ್ ಮಾಡತ್ತೇವ್ರಿ. ಅವ್ನು ಅವ್ನು ನಡ ಬ್ಯಾಟಿಂಗ್ ಚಾಲು ಆಗ್ಯದ್ರಿ ಕರೆ, ಒಂದು ಸೆಂಚುರಿನೇ ಆಗಿಲ್ಲ ಇನ್ನ.
ಹ್ಮ್, ಎಂತ ಟೀಮ್ ಲೇ ನಿಮ್ಮದು?
ಏನ್ ಮಾಡೋದು ಎಲ್ಲ.
ಅವನವನ ನಾವ್ ಆಡ್ತಿದ್ವಿ ನೋಡು ಒಂದು ಕಾಲದಾಗ.
ನೀವು ಮ್ಯಾಚ್ ಆಡ್ರಿ?
ಅಯ್ಯ, ನಿಮ್ಮ ಮತ್ತಿದ್ದಾಗ ಆ ಬಲಾಢ್ಯ ಕ್ರಿಕೆಟ್ ಆಡಿನ.
ಹಾ ರೀ. ಹೌದ್ರಾ?
ಏ ಬ್ಯಾಟಿಂಗ್ ನೋಡ್ಬೇಕು ನೀನು,
ಹಾ ರೀ. ಅವಾಗ ಗ್ರೌಂಡ್ ಹೆಂಗಿದ್ದು ರೀ?
ಮನಗಂಡ್ ಗ್ರೌಂಡ್.
ಹಾ ರೀ.
ಅಲ್ಲ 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 ಅಲ್ಲ, ಗ್ರೌಂಡಿಗೆ ಬೆಂಕಿ ಹಚ್ಚುತ್ತಿದ್ದೀವಿ ನಾವು.
ಬೆಂಕಿ ಹಚ್ತಿದ್ರಿ?
ಯಾಕೆ ಹೇಳು?
ಯಾಕ್ರಿ?
ಇದ್ದ ಕರಿಕಿ ಕಸ ಸುಟ್ಟು ಹೋಗ್ಬೇಕಲ್ಲ.
ಹಾ
ನೀರು ಒಡೆದು ಸಾಫ್ ಮಾಡಿ ಬ್ಯಾಟ್ ಬೀಸಿದ್ರ ಅವನವನ ಬಾಲ ಇರ್ತಿದ್ದು ಹೇಳ್ತೀನಿ. ಬ್ಯಾಟ್ ಬೀಸೋದ ಬೇಡ, ಹಿಂಗಿಟ್ಟು ತಾನ ಪುಟ್ಟಿದ್ದಿದ್ದು ನೋಡು.
ಹಾ ರೀ. ಎಂತ ಬಾಲ, ಎಂತ ಬ್ಯಾಟ್, ಭಾಳ
ಆ ಹಂಗಾಡಿನ ಹಂಗ ಹ್ಞೂ ಹಂಗ ಆಡೀನಿ, ಹಂಗ ಪೌಷ್ಟಿಕದಿಲ್ಲ ಏನ.
ಹಾ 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 ಹಾ.
ಮತ್ತೆ
ನಾನು ನಿಮ್ಮಂಗೆ ಆಗ್ಬೇಕಂತೇಳಿ ರಗಡು ಪ್ರಯತ್ನ ಮಾಡ್ಲತ್ತೀನಿ ಕರೆ ಸೆಂಚುರಿನೇ ಆಗುವಲ್ಲ ರೀ.
ಆಗುದಿಲ್ಲ.
ಮತ್ತೆ ಹೆಂಗ್ ಮಾಡ್ಬೇಕ್ರಿ?
ನಾ ಮಗ ಒಂದು ದಿನಕ್ಕೆ ಮೂರು ಸೆಂಚುರಿ.
ಒಂದೊಂದ್ ದಿನಕ್ಕೆ ರೀ.
ಆದ್ರ ಗ್ರೌಂಡ್ ಚಲೋ ಇರ್ಬೇಕಲೇ, ಅದಕ್ಕ ಹಂಗ ಆಗ್ತದ.
ಹಿಂಗಂದ್ರೆ
ಹಾ, ನೀ ಎಂತವರ ಗ್ರೌಂಡಿಗೆ ಹೋಗಿ ಆಡಕತ್ತಿ ಕಾಣುತ್ತ.
ಗ್ರೌಂಡ್ ಸರಿ ಇಲ್ರಿ ನಮ್ಮ.
ಆ ಅದಕ್ಕೆ ಅದು ಮ್ಯಾಚ್ ಸರಿ ಆಗಿಲ್ಲ.
ಬಾಲ್ ಸ್ಪಿನ್ ಆಗತ್ತವ್ರಿ.
ಆಗ್ತಾವು, ಗ್ರೌಂಡ್ ಚಲೋ ಇರ್ಲಿಲ್ಲ ಅಂದ್ರೆ ಆಗ್ತಾವಪ್ಪ.
ಹಾ,
ಹುಚ್ಚ ನನ್ನ ಮಗ ಗ್ರೌಂಡಿಗೆ ಹೊಂಟಾನ ಗ್ರೌಂಡಿಗೆ.
ಏನ್ ಆಟ? ಹ್ಮ್, ನಾವು ಮ್ಯಾಚ್ ಆಡ್ಯಾನ, ಬಾಲ್ ತಾನೋ ಪುಟ್ಟದ ಹೊಕ್ಕಿದ್ರು. ಎಂದಾಡಿದ್ದೋ ಮ್ಯಾಚ್. ನನಗೆ ಮ್ಯಾಚಿನ ಬಗ್ಗೆ ಇವ ಹೇಳ್ತಾನ. ಎಂತಿಂತ ಬಾಲ್ ಹೊಡೆದವನ ಅದೇನಿ. ಬಾರ್ ಹೊಳೆದೇವ್ರ ಅಲ್ಯಾಕ ನಿಂತಿ ಬಾಯ್ ಕಡೆ. ಭಾಳ ಗರೀಬ ಮನುಷ್ಯನಿ ಒಟ್.
ನಿಮ್ದೇನಪ್ಪ, ನಮ್ಮ ಅಪ್ಪಂದು ನಿಂದು ಬರೇ ಬ್ಯಾಟಿಂಗ್ ಬಾಲಿಂಗ್ ಐತಿ. ನಾವ್ ಯಾವಾಗ ಆಡಮ್ ಬ್ಯಾಟ್?
ಏ ಹುಚ್ಚು ನನ್ನ ಮಗನ, ನಾ ಹೇಳ್ದಾಗ ನೀ ಗ್ರೌಂಡಿಗೆ ಹೋಗ್ಬೇಕು, ಅಲ್ಲಿ ತನ ನೀ ಎಲ್ಲಿ ಆಡಕ್ ಹೋಗ್ಬೇಡ.
ಏ ಏನ್ ಮಾತಾಡ್ತೀರಿ ನೀವು?
ಕಳಿಸ್ತಿ.
ಮಾಜಿ ಕ್ರಿಕೆಟರ್ ನೀವು, ಎಂತ ಬ್ಯಾಟ್ಮನ್ಸ್ ನೀವು.
ಹ್ಮ್
ಹುಡುಗ ಈಗಿಂದ ಪ್ರಾಕ್ಟೀಸ್ ಮಾಡಿಸ್ಬೇಕ್ರಿ.
ಯಪ್ಪ, ನನ್ನ ಮಗ ಯಾವಾಗ ಬ್ಯಾಟಿಂಗು, ಯಾವಾಗ ಬೌಲಿಂಗು, ಯಾವಾಗ ಮ್ಯಾಚ್ನ್ಯಾಗ ಆಡ್ಬೇಕು ಅನ್ನೋದು ನನಗೆ ಗೊತ್ತೈತೆ. ನಾ ಆಡಿಸ್ತೀನಿ, ಅವನು ಗ್ರೌಂಡಿಗೆ ಬಿಡ್ತೀನಿ, ನೀ ಸುಮ್ಮಿರು.
ನಮ್ಮ ಅಪ್ಪಗೆಲ್ಲ ಗೊತ್ತಾತು, ಹೇಳ್ಬಾಡಿ.
ಏನ್ ನೀ ಎಂದ ಕಲಿಯಾವಲೇ, ನಿಮ್ಮ ಅಪ್ಪಗೆ ಗೊತ್ತದ.
ನಮ್ಮ ಅಪ್ಪ ಹೇಳ್ಕೊಡ್ತಾನಲ್ಲ, ಕಲಿತೀನಿ.
ಆಯ್ತು, ಅವ ಹೇಳ್ಕೊಡ್ತಾನ, ನೀ ಬ್ಯಾಟಿಂಗ್ ಮಾಡ್ಯಾಕತ್ತಿ ಅತ್ತ ಅವಾಗ. ಹೋದ್ರ ಹೋದ್ರ ನಿಮ್ಮ ಅಕ್ಕನ ಹೋದ್ರೆ.
ಅಕ್ಕ ಅಕ್ಕ ಬಾರ್ ಬೇ ಅಕ್ಕ.
ಆಯ್ತೇನ್ ನಿಮ್ದ ಬ್ಯಾಟಿಂಗ್ ಸುದ್ದಿ?
ಯಾ ಬ್ಯಾಟಿಂಗ್ ಸುದ್ದಿ? ಬ್ಯಾಟಿಂಗ್ ಸುದ್ದಿ ನಿಮ್ಮ ಅಪ್ಪಾರ ಕ್ರಿಕೆಟ್ ಆಡಿದ್ ಹೇಳತ್ತಿದ್ರು, ಅದನ್ನ ನಾ ಕೇಳ್ಕೊತ ಕೂತಾನ.
ಯಪ್ಪ, ಏನ ಕೇಳಾತಿದ್ದಲ್ಲ ನನಗ, ಕೇಳ ಅವನಿಗೆ.
ಕೇಳಕ್ ಏನೈತೆ ಅವ್ವ, ಹೊರ್ಗ ಮ್ಯಾಚ್ ಅಂತನವ, ಮನ್ಯಾಗ ಮ್ಯಾಚ್ ಇಲ್ಲ.
ಮ್ಯಾಚಿಂಗ್ ಮ್ಯಾಚಿಂಗ್ ಅಲ್ಲೋ ಮರಯ, ಮಕ್ಕಳದ್ ಕೇಳಾತಿದ್ಲ, ಅದನ್ ಕೇಳ.
ಹ್ಮ್, ಎಲ್ಲ ಒಂದ. ಹೊರಗಾಡಿ ಸುಸ್ತಾಗಿ ಬರ್ತಾವು, ಸುಮ್ ಬೀಳ್ತಾವು. ಮನ್ಯಾಗ ಆಡ್ಕೊಂತ ಇದ್ರೆ ಎಲ್ಲಾನು ಆಗ್ತದ. ತಿಳಿಸಿ ಹೇಳ್ಬೇಕ ನಾವಾಗ?
ನೀ ಹೇಳ ಹೋಗ್ಬೇಡಂತ.
ಹೇಳಕ್ ಏನೈತೆ, ನಿನ್ ಕೈಯಾಗಿರ್ತದವ.
ಏನ್
ಏನಂತೀಯಲ್ವೇ, ಏನ್ ಚಂದ ಗಂಡನ್ ಹೆಂಗ ವಶೀಕರಣ ಮಾಡ್ಕೋಬೇಕು ಅನ್ನೋದು. ಏ ನಾ ಬಸರಾಗ್ಲೆ ಬಂದು ಹುಚ್ಚುಮಲ್ಲಿ.
ಅವ್ನ್ ಮಾರಿ ನೋಡ, ನನ್ ಮಾತ್ ಕೇಳಂಗಾರ ಅದನ.
ಏ ಹುಚ್ಚ ನನ್ನ ಮಗನ, ನೀನು ಹಂಗ ಮಾಡ್ತೀಯಲ್ಲ. ಮನಿ ಬಿಟ್ಟು ನೀ ಎಲ್ಲೆಲ್ಲಿ ಹೋಗ್ಬೇಡ. ಯಾಕಂದ್ರ ನಮ್ಮ ನನ್ನ ಮಗ ನಿಮ್ಮ ಸಂಬಂಧ ಹಂಗ ಕುಂತದದು ನೋಡ್. ಅದ್ರ ನೋಡ್ಯಾರ ಒಂದ್ ಜರ ಮರುಗ್ರಿ, ಯಾವಾಗ ಹಡಿತಾಳ ಯಾವಾಗ ಕೊಡ್ತಾಳ ಅಂತೇಳಿ ಅವ ವಿಚಾರ ಮಾಡಕತ್ತ. ನನಕ್ಕಿಂತ ಬಲ
ನನಗೇನ್ ಹೇಳ್ತೀರಿ? ಅಲ್ಲಿ ಹೇಳ್ರಿ ತಿಳಿಸಿ.
ಮಾತಾಡು ನಿಮ್ಮ ಅವನು ಹಿಂಗ ಹೇಳ್ತೀನ ಇರ್ಲಿ ಅಂತೇಳಿ.
ಯಪ್ಪ ಯಪ್ಪ, ನನ್ನ ಮಾಡ್ಕೊಟ್ಟಿ, ಅವ ನನ್ ಮಾಡ್ಕೊಂಡಾನ. ನಂದೇ ವಿಚಾರ ಮಾಡವಲ್ಲವ, ಇನ್ ಇವಂದ್ ವಿಚಾರ ಮಾಡ್ತಾನ? ನನಗೂ ರಗಡ್ ಆಸೆ ಐತಿ, ನಾನು ಒಂದ್ ಹೆಣ್ ನಡದು ಇವನಿಗೆ ಕೊಡ್ಬೇಕತ್ತ. ನನ್ ವಾರ್ಗಿದವ್ರೆಲ್ಲಾ ಹೋಟ್ಲಾಗ ಹೋಟ್ಲಾಗ ಅಡ್ಡಾಡ್ತಾರ, ನನ್ಗೆ ಎಷ್ಟ್ ತ್ರಾಸ ಆಕ್ಕದ್ ಗೊತ್ತನ?
ಖರೆ ಬಾಬಾ ಯವ್ವ, ನಿನ್ ನೋಡಿದ್ರೆ ನನಗ ಅಯ್ಯೋ ಅನಿಸ್ತದ.
ನಿಂದ ಅಯ್ಯೋ ಹೋಗ್ಲಿ, ಇಲ್ಲಿ ಐತಲ್ಲ ನನ್ನ ಕಂದ, ಇದನ್ನ ನೋಡಿದ್ರೆ ನನಗೂ ಒಂದ್ ನಮೂನಿ ಅಯ್ಯೋ ಅನಿಸ್ತದ. ಏ ಹುಚ್ಚ ನನ್ನ ಮಗನ, ಏನಾರು ಮಾಡಿ ಜಲ್ದಿ ಒಂದ್ ಹಡದು ಕೊಡ್ರಿ.
ನೋಡ್ಬೇಕ, ನನಗೂ ಸ್ವಲ್ಪ ನೋಡ್, ಬಾಳ ದಿನ ಆಯ್ತು. ಒಂದ್ ಹೆಣ್ಣು ಹಡ್ದು ಕೊಡು, ನಿನ್ ಕಾಲ್ ಬೀಳ್ತೀನಿ ಬೇಕಾದ್ರೆ.
ತಮ್ಮ ಹಡಿ ಅಂದ್ರ ನಾ ಒಬ್ಬಕಿನ ಹಿಡಿಲ, ಅಲ್ಲಿ ನಿಮ್ಮ ಮಾವಗ್ ಹೇಳ.
ಏಯ್ ಮಾವಗಳ ಮಾವಗಳ ನಾನು ಮರ್ಯಾದೆ ತೆಗಿಲ್ಲ ತೆನ್ನಿ. ಮಗಳಿಗೆ ಹೇಳ್ರಿ.
ಏನು
ಏನ್ರಿ ಬ್ಯಾಟಿಂಗ್ ಆಡ್ಲಾಕ್ ಬರೋದ್ರಾಗ ಔಟ್ ಆಗಿ ಸರಿ ಅಂತೇಳಿ ಬೀಚ್ ಹೋಗದ್ ಬಿಡ್ತಾಳ ನಮ್ಮನ್ನ. ಮಕ್ಕಳಾಗಂದ್ರೆ ಎಲ್ಲಿ ಆತಾವು?
ಹೌದಾ?
ಮತ್ತೆ ಕ್ರಿಕೆಟ್ ಬಗ್ಗೆ ನನಗೆ ಹೇಳಿ ಕೊಡ್ತಾರೆ ಇವ್ರು.
ಇದನ್ನು ಶುರು ಮಾಡಿ ಏನಕ್ಕೆ ಕಿತ್ತೋಗ್ಯದ? ಏ ನಿನ್ನವನ ಏನಾಗ್ಯದ ನಿನಗ? ಇಲ್ಲ ಹಳಿದವ್ರು ಹೇಳಿನ ಹೇಳ, ಚಂದಾಗಿರಿ ಗಂಡ ಹೆಂಡತಿ, ನೀವು ಚಂದಿದ್ರ ನನಗ್ ಬೇಷ್.
ಯಪ್ಪ ಯಪ್ಪ, ಅದೇನ ಕಿತ್ತೋಗದಂದ್ರ ಏನ?
ಮತ್ತೆ ನಿಂದಪ್ಪ ಕಂಬಿತ್ತು ನಿಮ್ಮ ಅವನ್ ಡಬ್ಬಿ ಇವ ಯಾವ ಇವ ಸುಮಾರು ನಿಂದ್ರು ಕಿತ್ತೋಗಿದ್ದು ಹಾಕೋದು. ನಾ ಏನ್ ಹೇಳಿ ಅದಕ್ಕ? ಅವಂದು ಕ್ರಿಕೆಟ್ ಇಂದ ವಿಷಯ ಹೇಳಕತ್ತೀನಿ, ನೀ ಸುಮ್ಮಿರು, ನೀನು ತಿಳಿ ಮಾತಲ್ಲ.
ಹ್ಮ್ ಸರಿ. ಹಾ
ಯಪ್ಪ ಅವಂದೇನ್ ಕೇಳ್ತಿ, ಚಂತನ ಮ್ಯಾಚ್ ಆಡ್ಲಿಕ್ ಹೋತಾನ, ರಾತ್ರಿ ಬಂದು ಕಟ್ಟದಲ್ಲಿ ಬಿದ್ದು ಬಾಲ್ ನಡ್ಬರ್ಕಿನ್ ಸ್ಟಂಪಿಗೆ ಹೋಗಿಲೆ ನಡ್ಬರ್ಕಿನ್ ಸ್ಟಂಪಿಗೆ ಹೋಗಿಲೆ ಅಂತ ಹೇಳಿ ಬಡ್ಬಡ್ಸ್ತಾನ. ನನ್ ನಿದ್ದೆ ಹತ್ಲಾರ್ದಕ ಔಟ್ ಆಗಿ ಸರಿಯಾದ ಜಾಡಿಸೋದಕ್ಕೆ ನಾ.
ಯವ್ವ, ಆ ಹೊತ್ನಾಗ ಜಾಡಿಸಿ ಓದಿತಿ ನೀ? ನೀನ್ ಅವನು ಜಾಗ ನೋಡಿ ಒದ್ಯ ನೋಡ್, ಮತ್ತೆ ಅದಕ್ಕ ಹಂಗಾಗ್ಯದನ. ಏ ಇವ್ನೇತಿ ಹೋಗ್ಲಿ, ಸ್ಟಂಪಿಗೆ ಬಾಲ್ ಅಂತಾನಲ್ಲ, ಆ ಸ್ಟಂಪಿಗೆ ಯಾರ ಬೀಳ್ತದ ಇಲ್ಲ ಬಾಲ್?
ಅದು ನನಗೇನ್ ಕೇಳ್ತಿ, ಅವನಿಗ್ ಕೇಳ.
ಹಾ ಕನಸಿನ್ಯಾಗ ಅನಿದು.
ಕೇಳಿದ್ರೇನ ತಿಳಿತಿಲ್ರಿ ಈಗ್ರೆ?
ಹಾ
ನಿದ್ಗಣ್ಣಾಗ ಒದ್ದದು ತಳಗ್ ಕೆಡುತ್ತಾಳ. ಅವನವ್ ನಾನು ನಿದ್ಗಣ್ಣಾಗ ಗ್ರೌಂಡ್ನಾಗೆ ಬಿದ್ದಿನತ್ ನಾ ವಿಚಾರ ಮಾಡಿರ್ತೀನಿ. ಎದ್ದು ನೋಡ್ತೀನಿ ಗ್ರೌಂಡು ಇರಂಗಿಲ್ಲ, ಬಡ್ಡ್ಯಾಗ ಹಾಸಿಗೆನೂ ಇರಂಗಿಲ್ರಿ. ಹೊತ್ತು ನೆತ್ತಿ ಮ್ಯಾಗ ಬಂದಿರ್ತದ. ಹಿಂಗಾದ್ರೆ ಹೆಂಗ ಆಗ್ತದ್ರಿ? ಹೇಳ್ರಿ ಒಂದ್ಯಾರ ತಿಳಿಸಿ ನೀವ.
ಯಪ್ಪ ಯಪ್ಪ, ಮಾವನ್ ಜೊತೆ ನಾನು ಗ್ರೌಂಡಿಗೆ ಹೋಲೆ.
ಎಲ್ಲಿ ಗ್ರೌಂಡ್ ಮಗನ? ಅವನ ಗ್ರೌಂಡಿಗೆ ಬೆಂಕಿ ಹತ್ತದ, ಎಲ್ಲಿ ಆಡ್ಲಿ ಎಲ್ಲಿ ಆಡ್ಲಿ ಅಂತ ಹೇಳಿ ತೆಳಗ್ ಬೀಳಕತ್ತದಂತ. ಇವ್ ನಾವು ನೀವ ಆಟ ಆಡಕ್ ಹೋತಾನಂತ. ನೀ ಚಿಂತೆ ಮಾಡ್ಬೇಡ, ನಿನಗ ಇಲ್ಲಿ ಗ್ರೌಂಡ್ ಸಹ ಜಾಗವಲ್ಲು, ನಿನಗ ಫಾರನ್ ಹೊರಗಿನ ದೇಶಕ್ಕೆ ಕಳಿಸ್ತೀನಿ, ಅಲ್ಲೇ ಹೋಗಿ ಅದ ಗ್ರೌಂಡ್ನಾಗ ಕ್ರಿಕೆಟ್ ಆಡಿ ಬರಕಂತ ಯಾಚಿನ್ನು.
ಹಾ ಹ್ಮ್
ಹ್ಞೂ, ನೀವು ಇಲ್ಲಿ ತಲೆ ಕೆಡಿಸ್ಕೋಬೇಡ.
ಯಪ್ಪ, ಹೊರಗ್ ಆಡಕ್ ಹೋಗ್ಬೇಕಂದ್ರ ವಿಮಾನದಾಗ ಹೋಗ್ಬೇಕನು?
ಇಲ್ಲ ಇಲ್ಲದಾನಲ್ಲ ಕುಂತಾನಲ್ಲ ನಿಮ್ಮ ಮಾವ, ಇವನು ಡುಬ್ಬದ ಮೇಲೆ ಕುಂತು ನೀನು ಹಾರೋದು.
ಹ್ಮ್
ಸುಮ್ಮನೆ ಇರುಲೆ, ನೀ ಎರಡು ತಲೆ ಕೆಡಿಸ್ಕೊಂಡಿ ಕ್ರಿಕೆಟಿಗೆ? ವಯಸ್ಸಲ್ಲ ಮಾತಲ್ಲ, ಇವನು ಜಲ್ದಿ ಬ್ಯಾಟ್ ಎತ್ತಂಗಿಲ್ಲ, ಸುಮ್ಮನೆ ಇರು. ನೇತಿ ಕಿರಿಕಿರಿ ಹಚ್ಚಿಬಿಟ್ಟನ ಮಗ, ಬ್ಯಾಟಿಂಗು ಬಾಲಿಂಗು ಅದು ಹಂಗ ಐತಂದ್ರ ನೀನು ಹಂಗ ಆಗ್ತೇನ? ಯವ್ವ, ನೀನು ಹಂಗೆಲ್ಲ ಒದ್ಯಾಕ ಹೋಗ್ಬೇಡ, ಸಿಕ್ ಸಿಕ್ಕಂಗ. ನೀನು ಅವನು ಒದಿದ್ರೊಳಗ ಹೆಚ್ಚು ಕಮ್ಮಿ ಏನಾರ ಆತಂದ್ರ ಮಕ್ಳು ಆಗಂಗಿಲ್ಲ. ಹುಚ್ಚದಿಯ ಶಾಣೆಕದಿಯ, ಏನಾರ ಮಾಡು. ನೀ ಅರ್ಜೆಂಟ್ ಬಸರಾಗ್ಬೇಕು. ಯಾಕೆ ಹೇಳು? ನೀ ಬಸರಾಗಿ ಹಣ್ಣು ಹಡ್ದು ನನ್ನ ಮಗ್ಗ ಕೊಡ್ಬೇಕಾಗ್ಯದ, ಅದಕ್ಕೆ ಹೇಳ್ತೀನಿ. ಆ ನೀ ಬಸರಾಗೋ ತನಕ ನಾ ಬರಂಗೇ ಇಲ್ಲ ನೋಡು, ನಾನ ಹೋಗ್ಬಿಡ್ತೀವಿ. ಹಳೆ ದೇವ್ರ ಏನ್ ಹೇಳಿದೆ?
ಯಪ್ಪ.
ಅಲ್ಲ ಒಂದ್ ಸ್ವಲ್ಪ ಏನ್ರ ತಿಂದು ಹೋರಿ.
ಯಾಕ ತಿನ್ನುದ?
ಇಲ್ಲ ನಮ್ಮ ಕಡೆ. ನನ್ನ ಮಗಳು ಕುಸ್ತಿ ಒಗಿಬೇಕು, ಅವಾಗ ನಾನು ಬರ್ಬೇಕು, ತಿನ್ಬೇಕು.
ಅಲ್ಲ, ನಮ್ಮ ಮಳೆ ಹಸ್ದಿರ್ಬೇಕ್ರಿ ಒಂದ್ ಸ್ವಲ್ಪ.
ಏನಿಲ್ಲ, ಅವನಿಗೆ ದಾರ್ಯಾಗ ತಿನ್ನಿಸ್ಕೊಂಡ ಬರ್ತೀನ ನಾ. ಅಳಿಯನ ಚಿಂತೆ ಮಾಡಬೇಡ, ಮೊದಲ ನನ್ನ ಮಗಳದು ಚಿಂತೆ ಮಾಡು.
ಯಪ್ಪ ಚಾರೆ ಕುಡ್ದ್ ಹೋಗ.
ಕುಡ್ದಂಗ ಆಗ್ಯದವ್ವ. ಇದನ್ನೆಲ್ಲ ಕೇಳಿ ಬ್ಯಾಟಿಂಗ್ ಬೌಲಿಂಗ್ ಕೇಳಿ ಕೇಳಿ ಸಾಕಾಗ್ಯದ. ಮ್ಯಾಚ್ ಮುಗಿಸ್ರಿ.
ಅಲ್ಲ, ಒಂದ್ ಸ್ವಲ್ಪ ಏನ್ರಿ ತಗೊಂಡ್ ಹೋಗ್ರಿ.
ಏನಿಲ್ಲ ಅಳ, ಬರ್ಲೆ ಹುಚ್ಚು ನನ್ನ ಮಗನ. ನಡಿ ಇಳಿ ನಡಿ. ಯವ್ವ ಏನ್ ಹೇಳಿದ್ನಿ, ಜಲ್ದಿ ತಯಾರಾಗಿರು, ಕುಬ್ಸದ್ದು ವ್ಯವಸ್ಥೆ ಮಾಡ್ತೀನಿ. ಒಂದ್ ಹೆಣ್ಣು ನಡ್ದು ಕೊಡು ಒಂದ್ ಜರ ನಿಮ್ ತಮ್ಮಗ ಆವ, ನಿಮ್ ತಮ್ಮನ್ ಚಿಂತೆ ಮಾಡು. ಬರ್ಲೆ.
ಯಪ್ಪ ಆಯ್ತಿಲ್ಲ, ಮಗಕ್ ಮಂಗಳಾರತಿ ಆಯ್ತಿಲ್ಲ? ನಮ್ಮ ಅಪ್ಪನ್ ಮುಂದರೆ ಮನ ಮರದ ಕಳೆದಿಟ್ಟಿ, ಊರವ್ರ ಮುಂದರೆ ಉಳ್ಸ್ಕೋ.
ನೀ ತಿಳ್ಕೊ, ನಿಮ್ಮಪ್ಪ ಏನ್ ಹೇಳಿ ಏನ. ನಡಿ ಒಳಗ ನಡಿ, ಒಂದ್ ಎರಡು ಓವರ್ ಮ್ಯಾಚ್ ರೀ ಆಡೋನು.
ನೀ ಮ್ಯಾಚ್ ಆಡೋದೆಲ್ಲ ಗೊತ್ತದ.